ಇವತ್ತಿನ ದಿನ ಮಾದಕ ವ್ಯಸನ ಮುಕ್ತ ದಿನಾಚರಣೆ, ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮುಕ್ತ ದಿನಾಚರಣೆ ಪ್ರಯುಕ್ತವಾಗಿ ಮಾನ್ಯ SP ಸಾಹೇಬರು ಶ್ರೀ ಅಮರ್ನಾಥ್ ರೆಡ್ಡಿ IPS ಸಾಹೇಬರು ಬಾದಾಮಿ ತಾಲೂಕಿನಾದ್ಯಂತ ನಮಗೆ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಶಾಲಾ ಮಕ್ಕಳಿಗೆ ಅವರು ಖುದ್ದಾಗಿ ಒಂದು ಪ್ರತಿಜ್ಞಾವಿಧಿಯನ್ನು ಪ್ರಿಂಟ್ ಹಾಕಿಸಿ ಪ್ರತಿಯೊಂದು ಮಗುವಿಗೆ ತಲುಪಬೇಕು. ಈ ಮಾದಕ ವ್ಯಸನ ನಿಯಂತ್ರಣ ತರುವ ಸಲುವಾಗಿ ನೀವು ಬೀಟ್ ಸಿಬ್ಬಂದಿಗಳು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಎಲ್ಲ ನಮ್ಮ ಆಫೀಸರ್ಸು ಎಲ್ಲ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಮಾದಕ ವ್ಯಸನದಿಂದ ಆಗುವ ಪರಿಣಾಮಗಳೇನು, ಯುವಕರು ಹೇಗೆ ಬಲಿಯಾಗ್ತಿದ್ದಾರೆ, ಆ ವಿಷಯ ವೃತ್ತದಲ್ಲಿ ಸಿಕ್ಕಾಕೊಂಡು ಹೊರಬರಲಾರ್ದೆ ಹೆಂಗೆ ತೊಳ್ಳಾಟ ಮಾಡ್ತಿದ್ದಾರೆ, ಅವರ ಆರೋಗ್ಯದ ಪರಿಸ್ಥಿತಿಯನ್ನು, ಶಾರೀರಿಕ ಪರಿಸ್ಥಿತಿಯನ್ನು, ಇವೆಲ್ಲದರ ಬಗ್ಗೆ ಕೂಲಂಕಷವಾಗಿ ಚರ್ಚಿಸಿ ಮಾತಾಡಿದಾಗಿದೆ. ಅಂಥದ್ರಲ್ಲಿ ಸೈಬರ್ ಕ್ರೈಮ್ ಅವೇರ್ನೆಸ್ ಬಗ್ಗೆನೂ ಒಂದಿಷ್ಟು ವಿಚಾರಧಾರೆಗಳನ್ನ ಮಾತಾಡ್ಕೊಂಡಿದ್ವಿ. ಅದೇ ರೀತಿ ಬಾಲ್ಯ ವಿವಾಹ ಕೂಡ ಒಂದು. ಬಾಲ್ಯ ವಿವಾಹ ಅಂತಕ್ಕಂಥದ್ದು ನಮ್ಮ ಸಾಮಾಜಿಕ ಪಿಡುಗಾಗಿದೆ. ಹೆಣ್ಣು ಮಗುವಿಗೆ 18 ವರ್ಷ ತುಂಬಿರದ ಹೆಣ್ಣು ಮಗು, 21 ವರ್ಷ ತುಂಬಿರದ ಗಂಡು ಮಗುವಿಗೆ ಮದುವೆ ಮಾಡಬಾರ್ದು, ಅದು ಒಂದು ಕಾಯ್ದೆ ಇದೆ. ಅದು ಪೋಕ್ಸೋ ಅಟ್ರಾಕ್ಟ್ ಆಗ್ತದೆ ಅಷ್ಟರಲ್ಲಿ ಮಾಡಿದರೆ. ಅಂಥದ್ರಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಕಡಿಮೆ ಇದೆ, ಬಾಲ್ಯ ವಿವಾಹಗಳು ಹೆಚ್ಚಾಗ್ತಿದೆ. 18 ವರ್ಷ ತುಂಬಿರದ, ಈಗ ಉದಾಹರಣೆಗೆ 17 ವರ್ಷ 8 ತಿಂಗಳು 10 ತಿಂಗಳ ಮಗುವಿಗೆ ನಾವು ಮಗು ಅಂತ ಕರಿತೀವಿ. ಅದು 18 ವರ್ಷ ತುಂಬಿದ ನಂತರ ಮಾತ್ರ ಮದುವೆಗೆ ಒಂದು ಅವಕಾಶ ಇದೆ ನಮ್ಮ ಕಾನೂನು ಪ್ರಕಾರ. ಅಷ್ಟರೊಳಗೆ ಮದುವೆ ಮಾಡಿದ್ರೆ ಅದು ಬಾಲ್ಯ ವಿವಾಹ ಆಗ್ತದೆ. ಅಂಥದ್ರಲ್ಲಿ ಗೊತ್ತಿದ್ದು ಗೊತ್ತಿಲ್ಲದನು ಬಾಲ್ಯ ವಿವಾಹಗಳು ನಡೆದ್ರೆ ಆ ಹುಡುಗಿಯ ತಂದೆ ತಾಯಿ, ಹುಡುಗನ ತಂದೆ ತಾಯಿ, ಹುಡುಗ, ಮದುವೆ ಮಾಡಿದವರು, ಮತ್ತೆ ಈ ಮದುವೆ ಮಂಟಪದಲ್ಲಿ ಮಂತ್ರ ಹೇಳಿ ಗಂಟಿ ಬಾರಿಸ್ತಾರಲ್ಲ ಅವರು ಕೂಡ ಆರೋಪಿಗಳಾಗ್ತಾರೆ. ಜೊತೆಗೆ ನೀವು ಯಾರು ಹಿರಿಯರಾಗಿ ನಿಂತ್ಕೊಳ್ತೀರ, ಇಲ್ಲಿ ಹೋಗಿ ಮುಂದೆ ನಿಂತ್ಕೊಂಡು ಮದುಮಗ ಮತ್ತು ಮದುಮಗಳನ್ನ ಎಡಬಲ ನಿಲ್ಲಿಸ್ಕೊಂಡು ಕಾಲು ಬಿಡಿಸ್ಕೊತಿರಲ್ಲ, ನೀವು ಕೂಡ ಆರೋಪಿ. ನೀವು ಕಾಲು ಬಿಡಿಸ್ಕೊಂಡು ಕಾಲನ್ನ ಇಲ್ಲಿ ಸ್ಟೇಷನ್ ಕರ್ಕೊಂಡು ಬರ್ಬೇಕಾಗ್ತದೆ. ಆ ಮದುವೆ ಛತ್ರ ಹಾಕಿದವರು ಅತಿಥಿಗಳು ಮದುವೆಗೆ ಹೋಗ್ಬೇಕಾದ್ರೆ ಯೋಚನೆ ಮಾಡಬೇಕು. 18 ವರ್ಷ ತುಂಬಿದ ಹೆಣ್ಮಗು ಇದೆಯಲ್ಲೋ ಅಥವಾ 21 ವರ್ಷ ತುಂಬಿದ ಗಂಡು ಮಗು ಇಲ್ಲ ಅದೇ ಇಲ್ಲ ಅಂತಕ್ಕಂಥದ್ದು ವೆರಿಫಿಕೇಶನ್ ಮಾಡ್ಕೋಬೇಕು. ಜೊತೆಗೆ ನಾನು ಕದ್ದು ಮುಚ್ಚಿ ಮಾಡ್ತೀನಿ, ಹಳ್ಳಿಯಲ್ಲಿ ನಾನು ಯಾರು ಕೇಳ್ತಾರೆ, ಒಂದು ಎಲ್ಲೋ ತಟ್ಟೆಯಲ್ಲಿ ಮಾಡ್ತೀನಿ, ಗುಡಿಸಲಲ್ಲಿ ಮಾಡ್ತೀನಿ, ರಾತ್ರಿ ಮಾಡ್ತೀನಿ ಅಂತಕ್ಕಂಥದ್ದು ಇದ್ರೆ ದಯವಿಟ್ಟು ತಲೆಯನ್ನು ತೆಗೆದಾಕ್ಬೇಕು. ನಿಮ್ಮ ಫೋಟೋಗ್ರಫಿಗಳನ್ನ ಹೊಡೆಯೋರು ಭಾಳ ಜನ ಇರ್ತಾರೆ, ತಿಳಿಸೋರು ಸಾಕಷ್ಟು ಜನ ಇರ್ತಾರೆ. ನಾವು ಕೂಡ ಅದ್ರ ಬಗ್ಗೆ ಮಾಹಿತಿ ತೆಗಿತಿರ್ತೀವಿ. ನೀವು ಕದ್ದು ಮುಚ್ಚಿ ಮಾಡಿದ್ರು ಕೂಡ ಮದುವೆ ಆದ ನಂತರ ಕೇಸ್ ರಿಜಿಸ್ಟರ್ ಮಾಡಿ ಗಂಡನ ಜೈಲಿಗೆ ಹಾಕುವಂಥ ಪ್ರಸಂಗ ಬರ್ತದೆ. ಯಾರು ಬಾಲ್ಯ ವಿವಾಹ ಮಾಡಬಾರ್ದು. ಗಂಡು ಮಗುವಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀರಿ, ಹೆಣ್ಮಗುವನ್ನು ಕೂಡ ಅದರ ಹಕ್ಕನ್ನು ದಯವಿಟ್ಟು ಕಸಿದುಕೊಳ್ಬೇಡ್ರಿ. ಅದು ಕಲಿತಕ್ಕಂಥದ್ದು, ಅದ್ರದ್ದು ಕೂಡ ಈ ಗಂಡು ಮಗುವಿಗೆ ಎಷ್ಟು ಹಕ್ಕಿದೆ ಅಷ್ಟು ಹಕ್ಕಿದೆ. ಆ ಮಗುವನ್ನು ಚೆನ್ನಾಗಿ ಓದಿಸಿ. ಸಣ್ಣ ಮಗು ಅದಕ್ಕೆ ಇನ್ನೂ ಆಡ್ತಿರ್ತದೆ, 16-17 ವರ್ಷ ಆಡ್ತಿರ್ತದೆ. ಅದು ಮದುವೆ ಮಾಡಿ ಅದ್ರ ಕೈಯಲ್ಲಿ ಮತ್ತೊಂದು ಕೂಸು ಕೊಟ್ಟು ಆಡುವ ಕೂಸಿಗೊಂದು ಕಾಡುವ ಕೂಸು ಅಂತ ಆಗಬಾರ್ದು. ದಯವಿಟ್ಟು ಆ ಮಗುವಿಗೆ ಅದಕ್ಕೆ ಅದು ವಯಸ್ಸು ಪರಿಪೂರ್ಣತೆ, ಅದ್ರ ಪರಿಪಕ್ವತೆ ಬರುವವರೆಗೆ ಅದಕ್ಕೂ ಕೂಡ ಸ್ವತಂತ್ರವನ್ನು ಕೊಡಿ, ಅದ್ರ ಹಕ್ಕುಗಳನ್ನು ದಯವಿಟ್ಟು ಕಸಿದುಕೊಳ್ಬೇಡಿ. ಎಲ್ಲ ಮನೆಯ ಹೆಣ್ಮಕ್ಳು ಅಷ್ಟೇ, ಹೆಂಡತಿಯಾಗಿ ಬೇಕು, ತಾಯಿಯಾಗಿ ಬೇಕು, ಮಗಳಾಗಿ ಏಕ ಬೇಡ ಅಂತಕ್ಕಂಥ ಉಕ್ತಿಯೊಂದಿಗೆ ದಯವಿಟ್ಟು ನಿಮ್ಮ ಮಕ್ಕಳನ್ನು, ಗಂಡು ಮಕ್ಕಳಿಗೆ ಹೇಗೆ ಶಾಲೆಗಳನ್ನು ಕಳಿಸ್ತೀರಿ, ಹೆಣ್ಣು ಮಗು ಕೂಡ ಪ್ರಾಶಸ್ತ್ಯವನ್ನು ಕೊಟ್ಟು ಅವಳಿಗೂ ಕೂಡ ಮುಖ್ಯ ಸಮಾಜದ ಮುಖ್ಯವಾಹಿನಿಗೆ ತರಲಿ, ಅವಳು ಕೂಡ ಸಾಧಕಳಾಗಲಿ, ನಮ್ಮ ರಾಜ್ಯದ ದೇಶದ ಕೀರ್ತಿಯನ್ನು ತರುವಂತಾಗಲಿ. ದಯವಿಟ್ಟು ಕಡಿಮೆ ವಯಸ್ಸಿನಲ್ಲಿ ಮದುವೆ ಮಾಡಿ ನೀವು ಆರೋಪಿಗಳು ಹೋಗೋದು ಬೇಡ. ಮಕ್ಕಳನ್ನ ಶಾಲೆಗೆ ಕಳಿಸಿ ಸಾಧನೆ ಮಾಡಿ ಸಾಧಕರ ಲಿಸ್ಟ್ನಲ್ಲಿ ನಿಲ್ಲುವಂತಾಗಲಿ ಅಂತಕ್ಕಂಥದ್ದು ಕಳಕಳಿ ನನ್ನ ನಂಬಿಕೆ.